ಇದು ಫುಲ್ ಗ್ರ್ಯಾಂಡ್ ಸ್ಯಾರೀಸ್ ಮೇಡಮ್, 11,800 ಮೇಡಮ್.
ನಮಸ್ತೆ ಎಲ್ಲರಿಗೂ. ನಾನ್ ಇವತ್ತು ಮಂಡ್ಯ ಜಿಲ್ಲೆಯ ಕೋಡಿಯಾಲ ಗ್ರಾಮಕ್ಕೆ ಬಂದಿದ್ದೀನಿ. ಸೊ ಕೋಡಿಯಾಲ ಗ್ರಾಮ ರೇಷ್ಮೆ ಸೀರೆಗೆ ತುಂಬಾ ಫೇಮಸ್. ಅದರಲ್ಲಿ ಇವತ್ತಿನ ದಿನ ನಾನು ರಾಜಮ್ಮ ಹ್ಯಾಂಡ್ಲೂಮ್ಸ್ಗೆ ಬಂದಿದ್ದೀನಿ. ಸೊ ಬನ್ನಿ, ಅವರ ಹತ್ರ ಇರುವಂತಹ ರೇಷ್ಮೆ ಸೀರೆಯ ಕಲೆಕ್ಷನ್ಸ್ ನೋಡೋಣ. ನೋಡಿ, ಎಷ್ಟು ವೆರೈಟೀಸ್ ಆಫ್ ಸ್ಯಾರೀಸ್ ಎಲ್ಲ ಹಾಕ್ತಾ ಇದಾರೆ. ಸೊ ಬನ್ನಿ, ಒಂದೊಂದ್ ಸ್ಯಾರೀಸ್ ಅನ್ನ ಡೀಟೇಲ್ ಆಗಿ ನೋಡೋಣ, ಮತ್ತೆ ಅದರ ರೇಟ್ ಅನ್ನ ಕೇಳೋಣ.
ಮೇಡಮ್, ಇದು ಹೊಸ ಮಾಡಲ್ಲು, ಸಣ್ಣ ಸ್ಮಾಲ್ ಚೆಕ್ಸ್ ಅಲ್ಲಿ ಒಂದು ಡಿಫ್ರೆಂಟ್ ಆಗಿ ನೋಡಿ.
ಓಕೆ, ವಾವ್, ತುಂಬಾ ಚೆನ್ನಾಗಿದೆ.
ನೋಡಿ ಮೇಡಮ್, ಈ ಸ್ಯಾರೀಸು ನೀವು ಇದೇ ಶೋರೂಮಲ್ಲಿ ತಗೊಂಡ್ರೆ 18,000 ರೂಪಾಯಿ ಬೀಳ್ತದಮ್ಮ.
ಓಕೆ,
ಇದು ನಮ್ಮ ಹತ್ರ 11,800 ರೂಪಾಯಿ ಬೀಳ್ತದಮ್ಮ.
ಜಸ್ಟ್ 11,000.
ಹೌದಮ್ಮ, pure silk madam, silk fast zari madam.
ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಸ್ಯಾರಿನಲ್ಲೂ ನಾವು ಸಿಲ್ಕ್ tag ನ ನೋಡ್ಬೋದು.
Silk market ಆಗಿ ನೋಡ್ಬೋದಮ್ಮ. ರೈಟು ಅಲ್ಲೇ ಹಾಕಿರ್ತೀವಮ್ಮ. ನಿಮಗೆ ವಿತ್ GST ಇಲ್ಲಮ್ಮ.
ಸೊ 11,799 ಅಂತ ಇದೆ. ಚೆನ್ನಾಗಿದೆ.
ನೋಡಿ, ಇದು 8,600 ರೂಪಾಯಿ ಬೀಳ್ತದಮ್ಮ. ನೋಡಿ,
ತುಂಬಾ ಚೆನ್ನಾಗಿದೆ. ಡಿಫ್ರೆಂಟ್. ಒಂದ್ ಕಡೆ ಬಾರ್ಡರ್ ಬಂದಿದೆ, ಬಾರ್ಡರ್ಲೆಸ್, ಬಟ್ ಅದ್ರಲ್ಲೂ ಕೂಡ ಬುಟ್ಟ, ಆ ಕಡೆ ಬಾರ್ಡರ್ ಇಲ್ಲ.
ಹೌದು,
ಓಕೆ, ತುಂಬಾ ಚೆನ್ನಾಗಿದೆ.
ಇದು 8,600 ರೂಪಾಯಿ ಬೀಳ್ತದಮ್ಮ.
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ sir actually.
Pure silk madam.
ಮತ್ತೆ ಈಗ ನೀವು ಹೇಳ್ತಾ ಇದೀರಲ್ಲ 8,800 ರೂಪಾಯಿ ಅಂತ ಹೇಳ್ತಿದಾರಲ್ಲ, ಇದು ನಿಖರವಾದ ಬೆಲೆ.
ಹ್ಞೂ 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 ಹದಿನೈದು ಹೌದಮ್ಮ.
ಓಕೆ, ಸೊ ಒಂದ್ ಸ್ಯಾರಿ ತಗೊಂಡ್ರೆ ಅಷ್ಟೇ ಹಾಕ್ತಾರೆ, ಯಾಕಂದ್ರೆ because ಇದು ಶೋರೂಮ್ ಅಲ್ಲಿ ಒಂದು
ಹಾಂ ಮೇಡಮ್, ನೀವು ಶೋರೂಮ್ನಲ್ಲಿ ಒಂದು 12 ಚಿಲ್ಲರೆ ಬರ್ತದಮ್ಮ ಇದು ರೈಟು. ನಿಮಗೆ ನಮ್ಮ ಹತ್ರ ತಗೊಂಡಂದ್ರೆ ಒಂದು 4,000 ರೂಪಾಯಿನಾರ ನಿಮಗೆ ಕಡಿಮೆ ಸಿಗ್ತದಮ್ಮ. 10,600 ರೂಪಾಯಿ ಅಮ್ಮ. Full grand sarees madam.
Okay, colour ಚೆನ್ನಾಗಿದೆ
ನೋಡಿ ಮೇಡಮ್, ನೋಡಿ 9,600 ರೂಪಾಯಿ ಮೇಡಮ್.
ತುಂಬಾ ಚೆನ್ನಾಗಿದೆ.
ಸಿಲ್ಕ್ ಫಾಸ್ಟ್ ಜರಿ ಮೇಡಮ್. ಇದೇ ಜರಿ ಕಡಿಮೆ ಕ್ವಾಲಿಟಿದು ಹಾಕಿದ್ರೆ ನಿಮಗೆ 7,500 ರೂಪಾಯಿ ಸೀರೆ ಕೊಡ್ಬೋದು ಮೇಡಮ್.
ಹ್ಮ್ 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 ಹ್ಮ್
ನೋಡಿ ಇಲ್ಲಿ ಬ್ಲೌಸ್ ಪೀಸ್ ನೋಡಿ, ಕಲರ್.
ಅದು ಪ್ಲೇನ್ ಬಂದದಲ್ಲ, ಚೆನ್ನಾಗಿದೆ.
ಹ್ಞೂ ಇಂದ ಇದು ಅದೇ
ಇದೇನಾ?
ನೋಡಿ ಮೇಡಮ್, ಇದು ಮಾತಾಡಲ್ಲ ಸರ್?
ಹಾ, ಹೇಳಿ ಸರ್. ವಾವ್.
ನೋಡಿ ಮೇಡಮ್, ಇದು 480 ಜಾಕಾರ್ಡ್ದು ಮೇಡಮ್ ಇದು.
ಓಕೆ. ಇದು ಸೆರಗಲ್ವಾ?
ಇದು ಸರ್ಗ್ ಮೇಡಮ್ ಇದು. ಇಲ್ಲಿ ನೋಡಿ ಸ್ಯಾರೀಸ್
ವಾವ್,
ನೋಡಿ, ಇದು ಬುಟ್ಟಗಳೆಲ್ಲ ದೊಡ್ಡ ದೊಡ್ಡದು ಮೇಡಮ್, 480 ಜಾಕಾರ್ಡ್ಸು.
ಚೆನ್ನಾಗಿದೆ ಸರ್.
ಇದು 11 ಎಷ್ಟು ಮೇಡಮ್ ಅಲ್ಲಿ?
10,000 ಇದು.
10,800 ರೂಪಾಯಿ ಬೀಳ್ತದಮ್ಮ. ಇದೇ ನೀವು ಶೋರೂಮ್ ಹೊಂಟೋಯ್ತು ಅಂದರೆ 15,000 ರೂಪಾಯಿ ಗಂಟೆ ತೊಗೊಂತಾರಮ್ಮ.
ತುಂಬಾ ಚೆನ್ನಾಗಿದೆ ಸರ್ ಆಕ್ಚುಲಿ.
ನೋಡಿ ಮೇಡಮ್,
ಇಲ್ಲ, ಡಿಫ್ರೆಂಟ್ ಆಗಿದೆ. ಒಂಥರ ದೊಡ್ಡ ದೊಡ್ಡದು ಬುಟ್ಟಾಸ್ ಬಂದಿದೆ ಅಂಡ್ ವಿತ್ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅಂಡ್ 10,000 ರೂಪಾಯಿ ತುಂಬಾ ಕಮ್ಮಿನೇ ಅಂತ ಅನ್ಸುತ್ತೆ.
ನೋಡಿ ಮೇಡಮ್,
ಇದು ತೋರಿಸಿ, ತುಂಬಾ ದೊಡ್ಡ ಬಾರ್ಡರ್ ಅಂತ ಅನ್ಸ್ತಾ ಇದೆ ನನಗೆ. ಇದು ಯಾವ ತರ ಅಂತ ತೋರಿಸಿ ನನಗೆ.
ಇದು half and half madam.
Okay, half and half.
ನೋಡಿ ಮೇಡಮ್,
ಓಕೆ, ಕಲರ್ ಚೆನ್ನಾಗಿದೆ.
ನೋಡಿ ಮೇಡಮ್,
ಕಾಂಬಿನೇಷನ್ ಅಂತೂ ಒಂದೊಂದ್ ಸ್ಯಾರಿ ಕಾಂಬಿನೇಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ.
ನೋಡಿ ಮೇಡಮ್,
ಇಷ್ಟು ದೊಡ್ಡ ಬಾರ್ಡರ್. ಓಕೆ,
ನೋಡಿ ಇದು ತುಂಬ ವೆಯ್ಟು ಮಾಡಿಸಿದ್ವಿ ಮೇಡಮ್ ಇದು.
ಹೌದು,
ಬುಟ್ಟ ನೋಡಿ ಎಷ್ಟು
ಚೆನ್ನಾಗಿದೆ ಸರ್ ಆಕ್ಚುಲಿ.
ಅಂಶ ನೋಡಿ ಎಷ್ಟು ದೊಡ್ಡದಾಗಿ ಮಾಡಿದ್ದೀವಿ
ಹೌದು. ಅಂಡ್ ಸ್ಯಾರಿ ಕ್ವಾಲಿಟಿ ಅಂತೂ ತುಂಬಾ ಸ್ಮೂತ್, ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಅಂದರೆ ಹೆವಿ ಕ್ವಾಲಿಟಿ ಮೇಡಮ್. ನೋಡಿ ಮೇಡಮ್, ಅಲ್ಲಿ ರೈಟ್ ನೋಡಿ, ಅಲ್ಲಿ ಹಾಕಿದ್ದೀವಿ ನೋಡಿ.
ರೇಟ್ ಬಂದು
12,800 ರೂಪಾಯಿ ಮೇಡಮ್. ನೀವು ಇದೇ ಶೋರೂಮ್ಗೆ ಹೋದ್ರೆ 20,000 ರೂಪಾಯಿವರೆಗೂ ತಗೊಬಿಡ್ತಾರಮ್ಮ.
ತುಂಬಾ ಚೆನ್ನಾಗಿದೆ ಸರ್ ಆಕ್ಚುಲಿ. ತುಂಬಾ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ.
ನೋಡಿ ಸೀರೆ ನೋಡಿ, ನೋಡಿ ಮೇಡಮ್, ಇದು tissue silk madam.
Okay, full whole sari brocade ಬಂದಿದೆ.
ಹೌದಮ್ಮ.
ಸೆರಗು ವಾವ್,
ನೋಡಿ ಮೇಡಮ್, ಏ ಬೆಳಗ್ಗೆ ಬಿಟ್ರು.
ತುಂಬಾ ಚೆನ್ನಾಗಿದೆ ಸರ್ ಆಕ್ಚುಲಿ. ಸೆರಗೆಲ್ಲ ತುಂಬಾ ಚೆನ್ನಾಗಿದೆ. ಓಕೆ, ಇದು ರೇಟ್
ರೈಟ್ ಮೇಡಮ್ 12,000.
12,800.
ಹಾಂ
ಇದು ಯಾವ ತರ ಸ್ಯಾರಿ?
ಮೇಡಮ್, ಇದು ಟಿಶ್ಯೂ ಸಿಲ್ಕ್ ಮೇಡಮ್ ಇದು.
ಓಕೆ, ಸೇಮ್ ಅದೇ ತರನಾ? ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಅದೇ ಥರ, ಅಂದರೆ ಇದು ಬೇರೆ ಡಿಸೈನ್ಸ್ ಬೇರೆ ಡಿಫ್ರೆಂಟಾಗಿ ಮಾಡಿದ್ವಿ ಮೇಡಮ್.
ಓಕೆ.
ನೋಡಿ ಇದು ಪಲ್ಲು.
ಇದ್ರದ್ದು ರೇಟ್ ಎಷ್ಟು?
ಇದ್ರದ್ದು ಮೇಡಮ್ ರೈಟು
ಆ ಕಡೆ 11,800.
ಹೌದಮ್ಮ,
ಓಕೆ, ಇದ್ರ ರೇಟ್ ಬಂದು 11,800.
800ಮ್ಮ.
ಸೊ ಇದೇ ಒಂದು ಶೋರೂಮ್ ಅಲ್ಲಿ ತಗೊಂಡ್ರೆ
ಮೇಡಮ್ ಇದು 18,000 20,000 ಗಂಟೆ ತೊಗೊತಾರಮ್ಮ.
ಓಕೆ, ಬರೋಬ್ಬರಿ ಒಂದು 4,000 ರಿಂದ 5,000 ರೂಪಾಯಿ ನಾವು ನಿಮ್ಮ ಹತ್ರ ಬಂದ್ರೆ.
ಡಿಫ್ರೆನ್ಸ್ ಇರ್ತದಮ್ಮ ಶೋರೂಮ್ಗೂ ನಮಗೂ.
ಹೌದು, ಸೊ 4,000 ರಿಂದ 5,000 ರೂಪಾಯಿ ನಾವು ಸೇವ್ ಮಾಡ್ಬೋದು.
ಒಂದು 5,000 ರೂಪಾಯಿ ಸೇವ್ ಮಾಡ್ಬೋದು ಮಿನಿಮಮ್.
ಪ್ರತಿಯೊಂದು ಡಿಫ್ರೆಂಟ್ ಆಗಿದೆ, ಒಂದೊಂದ್ ಪ್ಯಾಟರ್ನ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಅಂಡ್ ಡಿಫ್ರೆಂಟ್ ಕಲರ್ಸ್ ಇದೆ. ಸೊ ಅಂಡ್ ನಮ್ಗೆ ಏನಾದ್ರು ಕಲರ್ಸ್ ಈ ಸ್ಯಾರಿನಲ್ಲಿ ಈ ಕಲರ್ಸ್ ಬೇಕು ಅಂದ್ರೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀರಾ.
ಕಸ್ಟಮರ್ ನಾವು ರೆಡಿ ಮಾಡ್ಕೊಡ್ತೀವಮ್ಮ.
ನಿಮ್ಮೊಂದ್ ಸ್ಯಾರೀಸು ನೀವ್ ಹೇಳ್ತಾ ಇದ್ರ ಉಡುಪಿಗೆ.
ಇವಾಗ ಉಡುಪಿಗೆ ರಿಸೆಪ್ಷನ್ ಸ್ಯಾರೀಸ್ಗಳನ್ನ ಕಳಿಸ್ಕೊಡ್ತಾ ಇದ್ದೀವಿ. 1 ಗ್ರಾಮ್ ಗೋಲ್ಡಂದು ಮತ್ತು 2 GB ಜರಿದ್ನ
ಓಕೆ, ಸೊ ಅಂದ್ರೆ ನಿಮ್ಮ ಒಂದು ಶಾಪ್ಗೆ ವಿಸಿಟ್ ಮಾಡಕ್ ಆಗದೆ ಇರೋರು ಫೋನ್ ಮುಖಾಂತರ ಹೇಳಿದ್ರೆ ನೀವು ಆನ್ಲೈನ್ ಕೂಡ ಮಾಡ್ಕೊಡ್ತೀರಾ.
ಫೋನ್ ಮುಖಾಂತರ ಕಳಿಸ್ಕೊಡ್ತೀವಿ, ಆನ್ಲೈನಲ್ಲಿ ಕಳಿಸ್ಕೊಡ್ತೀವಮ್ಮ,
ಸೊ ಆನ್ಲೈನ್ ಸರ್ವಿಸ್ ಕೂಡ ಇದೆ. ಸೊ ನಿಮ್ಮ ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ನೀವು ಯಾವಾಗ್ಲೂ ಹಾಕ್ತಾ ಇರ್ತೀರಾ, ಹೊಸ ಹೊಸ ಸ್ಯಾರೀಸ್ ನ ಹಾಕ್ತಾ ಇರ್ತೀರಾ.
ಆಗ್ತಾ ಇರ್ತೀವಿ.
ನಿಮ್ಗೆ ಫೋನ್
ಒಂದು ಸ್ಯಾರೀಸ್ ಕಳಿಸ್ಬೇಕಾದ್ರೆ 100 ರುಪೀಸ್ ಮಾತ್ರ ಅಷ್ಟು.
ಶಿಪ್ಪಿಂಗ್ ಚಾರ್ಜ್. ಓಕೆ,
ಫೋನ್ ನಂಬರು ಮೇಡಮ್ನವರೇ 94
ಅಲ್ಲೇ ಹೇಳ್ಬಿಡಿ, ಹೇಳಿ.
94 49 13 86 95.
ఇది ఒకటి ఓపెన్ చేస్తాను.
ನೋಡಿ ಮೇಡಮ್ನವರೇ, ಇವಾಗ ನಮ್ಮ 100 ರೂಪಾಯಿ ನಾನು ಕೊರಿಯರ್ ಚಾರ್ಜ್ ಅಂತ ಹೇಳಿದ್ನಲ್ಲ, ಅಂದರೆ ನಿಮಗೆ ಇದಕ್ಕೆ GST ಇಲ್ಲ.
ಓಕೆ. ಹ್ಮ್
ಅಂದರೆ ಎಲ್ಲಕ್ಕಿಂತ ಚೀಪ್ ಅಂಡ್ ಬೆಸ್ಟ್ ಬೆಲೆ.
ಹ್ಮ್
ನಿಮಗೆ ಎಷ್ಟು ಕಡಿಮೆನೋ ಅಷ್ಟು ಕಡಿಮೆಲಿ ನಾವು ಕೊಡ್ತೀವಿ.
ಹ್ಮ್
ಅಂದರೆ ಕ್ವಾಲಿಟಿ ಮಾತ್ರ ನೀವು ಯಾವ ಶೋರೂಮ್ಗಿಂತಲೂ ನಂಬರ್ 1 ಕ್ವಾಲಿಟಿ.
ಓಕೆ.
ಅಂದರೆ ನಿಮಗೆ ರೇಷ್ಮೆಯಲ್ಲಿ ತೂಕ ಕಡಿಮೆ ಬಂತು ಅಂದರೆ ರೇಟ್ ಕಡಿಮೆ ಬರ್ತದಮ್ಮ, ನಿಮಗೆ ಗೊತ್ತಾಗೋದಿಲ್ಲ, ಸಾಫ್ಟ್ ಅಂತೀರಿ.
ಹ್ಮ್ ಹ್ಮ್
ಇದು ನಾವು ಡಬಲ್ ವಾರ್ಪ್ನಲ್ಲಿ ನೇದಿರೋದು, ಅದರಿಂದ ರೇಷ್ಮೆ ರೇಟ್ ಜಾಸ್ತಿ ಬರ್ತದೆ.
ಹ್ಮ್
ಅಂದರೆ ಇದೇ ಶೋರೂಮ್ನಲ್ಲಿ ನೀವು ಹೋಯ್ತು ಅಂದರೆ 12,000 ರೂಪಾಯಿ ಕಡಿಮೆ ಯಾರೂ ಕೊಡೋದಿಲ್ಲಮ್ಮ.
ಹ್ಮ್ ಹ್ಮ್
ಅಂದರೆ ಇಷ್ಟು ತೂಕನೂ ಬರೋದಿಲ್ಲ, ಇನ್ನೂ ತೂಕ ಕಡಿಮೆ ಬರ್ತದೆ. ತೂಕ ಕಡಿಮೆ ಬಂತು ಅಂದರೆ ರೇಷ್ಮೆ ರೇಟ್ ಕಡಿಮೆ ಆಗೋಯ್ತದೆ. ಆದರೆ ಪ್ಯೂರ್ ಇದು ಟೆಸ್ಟೆಡ್ ಜರಿ ಮೇಡಮ್.
ಹ್ಮ್
ಇದು 9,600 ರೂಪಾಯಿ ಅಮ್ಮ,
ಚೆನ್ನಾಗಿದೆ ಸರ್.
ಸ್ಮಾಲ್ ಬಾರ್ಡ್ರ್.
ಇಲ್ಲ, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಿಮ್ಗೆ ಏನಾದ್ರೂ ಇಂತಹ ಒಳ್ಳೆ ಸ್ಯಾರಿ ಕಲೆಕ್ಷನ್ಸ್ ಬೇಕು ಅಂತ ಹೇಳಿದ್ರೆ ನೀವು ರಾಜಮ್ಮ ಹ್ಯಾಂಡ್ಲೂಮ್ಸ್ಗೆ ನೇರವಾಗಿ ಭೇಟಿ ನೀಡಬಹುದು. ಅಕಸ್ಮಾತ್ ನಿಮ್ಗೆ ಕೋಡಿಯಾಲ ಗ್ರಾಮಕ್ಕೆ ಬರಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಇವರ ನಂಬರ್ಗೆ ಕೂಡ ವಾಟ್ಸಪ್ ಮಾಡ್ಬೋದು, ನಮ್ಗಿಂತ ಸ್ಯಾರಿ ಬೇಕು ಅಂತ. ಇವ್ರ ಸ್ಟೇಟಸ್ ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸೊ ಸ್ಯಾರಿ ಕಲೆಕ್ಷನ್ಸ್ ನ ನೀವು ಅದನ್ನ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಬಹುದು ಇವರ ನಂಬರ್ಗೆ. ಅಥವಾ ಇವ್ರದ ಇನ್ಸ್ಟಾಗ್ರಾಮ್ ಕೂಡ ಇದೆ ರಾಜಮ್ಮ ಹ್ಯಾಂಡ್ಲೂಮ್ಸ್ ಅಂತ, ಅಲ್ಲೂ ಕೂಡ ಇವ್ರನ್ನ ಫಾಲೋ ಅಪ್ ಮಾಡ್ಬೋದು. ಸೊ ನಿಮ್ಗೆ ಬೇಕಾದಂತಹ ಸೀರೆಗಳನ್ನ
ನಿಮಗೆ ಕಲರ್ ಕಾಂಬಿನೇಷನ್ ಬೇಕಾದ್ರೂ ವೀವಿಂಗ್ ಮಾಡ್ಕೊಡ್ತೀವಿ.
ಓಕೆ, ನಿಮ್ಗೆ ಯಾವುದೇ ಕಲರ್ ಕಾಂಬಿನೇಷನ್ ಬೇಕಿದ್ರು ನೀವು ಕಸ್ಟಮೈಸ್ ಆರ್ಡರ್ ಕೂಡ ಕೊಡ್ಬೋದು. ಸೊ ಅಂತಹ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ರೇಷ್ಮೆ ಸೀರೆಗಳು ಬೇಕು ಅಂದ್ರೆ ಖಂಡಿತವಾಗಿಯೂ ನೀವು ತಪ್ಪದೆ ರಾಜಮ್ಮ ಹ್ಯಾಂಡ್ಲೂಮ್ಸ್ ನ ವಿಸಿಟ್ ಮಾಡಿ ಕೊಂಡ್ಕೊಳ್ಳಿ. ಬ್ಲ್ಯಾಕ್ ಸರ್ ಇದು?
ಇದು ಬ್ಲ್ಯಾಕ್ ಅಲ್ಲಮ್ಮ, ಕಾಫಿ, ಇದು ಬಾಟಲ್ ಗ್ರೀನ್ ಡಾರ್ಕ್.
ಓಕೆ, ಹೌದು, ಚೆನ್ನಾಗಿದೆ.
ಅಂದರೆ ನೋಡು ಬ್ಲ್ಯಾಕ್ ಥರ ಕಾಣಿಸ್ತದೆ, ಬ್ಲ್ಯಾಕ್ ಅಲ್ಲ.
ಹೌದು ಹೌದು, ಇದು ಬ್ಲ್ಯಾಕ್ ಅಲ್ಲ, ಬಟ್ ಡಾರ್ಕ್ ಗ್ರೀನ್, ಬಟ್ ನೋಡಕ್ಕೆ ಬ್ಲ್ಯಾಕ್ ಅಂತ ಕಾಣಿಸ್ತಾ ಇದೆ, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಡ್ ಇದು ರೇಟ್ ಬಂದ್ಬಿಟ್ಟು 11,799. ಸೊ ಇಷ್ಟು ಕಡಿಮೆ ರೇಟ್ ನಲ್ಲಿ ತುಂಬಾ ಚೆನ್ನಾಗಿರೋ ಅಂತ ಸೀರೆನ ಕೊಂಡ್ಕೊಳ್ಬೇಕು ಅಂದ್ರೆ ಮತ್ತೆ ಮತ್ತೆ ಹೇಳ್ತಾ ಇದೀನಿ, ನೀವು ರಾಜಮ್ಮ ಹ್ಯಾಂಡ್ಲೂಮ್ಸ್ ನ ವಿಸಿಟ್ ಮಾಡಿ. ಒಂದ್ಸಲಿ ವಿಸಿಟ್ ಮಾಡಿದ್ರೆ ಮತ್ತೆ ಮತ್ತೆ ವಿಸಿಟ್ ಮಾಡ್ತಾನೆ ಇರ್ತೀರಾ ಅಂತ ನಂಗೆ ಹೋಪ್ ಇದೆ. ತೋರಿಸಿ, ಇದೇನೋ ಡಿಫ್ರೆಂಟ್ ಕಲರ್ ಇದೆ ಅಂಡ್ ತುಂಬಾ ಬುಟ್ಟಾಸ್ ಇದೆ. ಯಾವ ತರ ಇದನ್ನೊಂದು ಬಿಚ್ಚಿ ತೋರಿಸಿ.
ಇದು ಬ್ರೋಕೆಟ್ ಮೇಡಮ್ ಇದು.
Full brocade.
ಹಾಂ ಹೌದಮ್ಮ. ನೋಡಿ ಮೇಡಮ್,
ವಾವ್.
ಫುಲ್ ಸ್ಯಾರೀಸ್ ಇದೆ ಮೇಡಮ್. ನೋಡಿ ಮೇಡಮ್.
ಕಾಂಬಿನೇಷನ್ ಚೆನ್ನಾಗಿದೆ. ಈಗಂತೂ ಈ ತರ ಕಲರ್ಸ್ ಟ್ರೆಂಡಿಂಗ್ ಕಲರ್ಸ್ ಇದೆಲ್ಲ, ಲೈಟ್ ಕಲರ್ಸ್ ಎಲ್ಲ. ಅಂಡ್ ಅದಕ್ಕೆ ವೈನ್ ಕಲರ್ ಬಂದಿದೆ ಅಲ್ಲ, ವೈನ್ ಸೆರಗ್ ಬಂದಿದೆ.
ಹಾಂ
ಅಂಡ್ ಬಾರ್ಡರ್ ಇದು blouse piece ಕೂಡ ಪ್ಲೇನ್ ಬ್ಲೌಸ್ ಪೀಸ್ ತುಂಬಾ ಚೆನ್ನಾಗಿದೆ.
blouse piece madam
ಇದ್ರದ್ದು ಕಾಸ್ಟ್ ಬಂದು
ಅಷ್ಟು ಮೇಡಮ್ 11,800ಮ್ಮ.
11,800. ತುಂಬಾ ಚೆನ್ನಾಗಿದೆ ಸರ್.
ನೋಡಿ ಮೇಡಮ್, ಫುಲ್ ಸ್ಯಾರೀಸ್ ಈ ಥರ ಬರ್ತದೆ ಮೇಡಮ್. ನಮ್ಮ ಹತ್ರ ಮಿನಿಮಮ್ಮು 5,200ರಿಂದ 38,000 ರೂಪಾಯಿವರೆಗೂ ಸಿಗ್ತದಮ್ಮ. ನಿಮಗೆ ಇನ್ನೂ ಫೈನ್ ಗೋಲ್ಡ್, ಪ್ಯೂರ್ ಗೋಲ್ಡೇ ಬೇಕು ಅಂದರೆ ನೀವು ಆರ್ಡ್ರ್ ಕೊಟ್ಟರೆ ನಿಮಗೆ 1.5 ಲಕ್ಷದ್ದು ಬೇಕಾದರೂ ನೇಯ್ ಕೊಡ್ತೀವಿ. ಅಂದರೆ ಆರ್ಡ್ರ್ ಕೊಡಬೇಕು, ಆರ್ಡ್ರ್ ಕೊಟ್ಟರೆ ಮಾತ್ರ ನಾವು ನೇಯ್ ಕೊಡ್ತೀವಮ್ಮ.
ಓಕೆ ಓಕೆ, ಆರ್ಡರ್ ಕೊಟ್ರೆ.
ನೋಡಿ ಮೇಡಮ್, ಕಡಿಮೆ ಬೆಲೆ ಇದು.
ಇರಿ ಇರಿ ಸರ್, ಸಾಫ್ಟ್ ಸಿಲ್ಕ್ಸ್ ಅಲ್ಲಿ ಕೆಲವು ಕಲೆಕ್ಷನ್ಸ್ ತೋರಿಸ್ಬಿಡಿ.
ನೋಡಿ ಮೇಡಮ್, ಸಾಫ್ಟ್ ಸಿಲ್ಕು ನೋಡಿ ಮೇಡಮ್. ಇದು 5,200 ರೂಪಾಯಿ ಬೀಳ್ತದಮ್ಮ. ಅಂದರೆ pure madam, pure hand made.
Pure silk but soft silk ಅಂತಾರಲ್ವಾ ಅದು.
ಹಾಂ, ಸಾಫ್ಟ್ ಸಿಲ್ಕ್ ಮೇಡಮ್.
ಓಕೆ.
ಇದು 5,200 ರೂಪಾಯಿ ಬೀಳ್ತದಮ್ಮ. ನೋಡಿ, ಇದ್ರದಲ್ಲೇ ಇನ್ನೊಂದು ಸ್ವಲ್ಪ ವೆಯ್ಟ್ ಜಾಸ್ತಿ ಬರ್ತದೆ ಮೇಡಮ್.
ಓಕೆ.
ಇದು 5,800 ರೂಪಾಯಿ ಬೀಳ್ತದಮ್ಮ. ಅಂದರೆ ಎಲ್ಲ ಪ್ಯೂರ್ ಸಿಲ್ಕೆ ಮೇಡಮ್.
ಇಲ್ಲ ಇಲ್ಲ ಇದೆಯಲ್ಲ, ಸಿಲ್ಕ್ ಮಾರ್ಕ್ ಇದೆ.
ಹಾಂ ನೋಡಿ, ಹಾಂ ನೋಡಿ, ಇದರಲ್ಲೇ ಇಕ್ಕತ್ತು ಟೈಪ್ ಮಾಡಿದ್ವಿ, 5,800 ರೂಪಾಯಿ ಅಮ್ಮ.
ಓಕೆ. ಇನ್ನೊಂದ್ ಸ್ವಲ್ಪ.
ಓಕೆ, ಇದು ಇದೆಲ್ಲ ಪೋಚಂಪಲ್ಲಿ ತರ ಬಂದಿದೆ ಅಲ್ವಾ?
ನೋಡಿ, ಇದು ಪೋಚಂಪಲ್ಲಿ ತರ ಬರ್ತದೆ.
ಓಕೆ.
ಇದು ಮಧ್ಯದಲ್ಲಿ ನಮ್ಮ ಮಾಡಲ್, ಇದು ಪೋಚಂಪಲ್ಲಿ ಮಾಡಲ್.
ಅದು ಆಕ್ಚುಲಿ ಎಲ್ಲಾ ಕಡೆ ಮಧ್ಯ ಪೋಚಂಪಲ್ಲಿ ಬರುತ್ತೆ, ಸೈಡ್ ಎಲ್ಲ ಬಾರ್ಡರ್ ಆತರ ಬರುತ್ತೆ.
ಇದು ಬರ್ತದೆ. ಇದು ನಾವು ಇದು ಮಾಡಿದ್ದೇವೆ, ಉಲ್ಟಾ ಮಾಡಿ ಡಿಫ್ರೆಂಟ್ ಆಗಿ ಮಾಡಿದ್ವಿ.
ನೀವು ಉಲ್ಟಾ ಉಲ್ಟಾ ಮಾಡಿದೀರಾ, ಡಿಫ್ರೆಂಟ್ ಆಗಿ ಮಾಡಿದೀರಾ.
ಇದೇ ಬ್ಲೌಸ್, ಇದು ಪಲ್ಲವ್ ಬರ್ತದೆ ನೋಡಿ.
ಓಕೆ.
ಇದೇ blouse piece madam.
Okay, running.
ಇದು 6.5 ಮೀಟರ್ ಬರ್ತದಮ್ಮ.
ಹ್ಮ್ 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 ಇದ್ರದ್ದು ರೇಟ್?
ಮೇಡಮ್ 6200 ಅಮ್ಮ.
ಓಕೆ, ಇದೇ ಶೋರೂಮ್ ಅಲ್ಲಿ ಹೋದ್ರೆ?
ಶೋರೂಮ್ ಎಲ್ಲಾದ್ರೂ 10,000 ಗಂಟೆ ತಗೊಂತಾರಮ್ಮ.
8ರಿಂದ ಒಂದ್ 10,000 ಇರುತ್ತೆ ಅಂತ.
ಹಾಂ,
ಸಾಫ್ಟ್ ಸಿಲ್ಕ್ ಏನಾ?
ಇದು ಸಾಫ್ಟ್ ಸಿಲ್ಕ್ ಮೇಡಮ್. ಇದು ಬ್ರೋಕೆಟೆ ಮೇಡಮ್, ಬ್ರೋಕೆಟ್ ನೋಡಿ.
ಸಾಫ್ಟ್ ಸಿಲ್ಕ್ ಅಲ್ಲಿ ಫುಲ್ ಬ್ರೊಕೆಟ್ ಬಂದಿದೆ. ಓ, ಇದೊಂದು ಡಿಫ್ರೆಂಟ್ ಇದೆ ಅಲ್ಲ?
ನೋಡಿ ಮೇಡಮ್.
ಓಕೆ, ಚೆನ್ನಾಗಿದೆ ಇದು ಸಾಫ್ಟ್ ಸಿಲ್ಕ್. ಇದ್ರದ್ದು ರೇಟ್ ಏನು?
ಮೇಡಮ್ ಇದ್ರದ್ದು 8600 ರೂಪಾಯಿ ಅಮ್ಮ.
ಓಕೆ, ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಆಕ್ಚುಲಿ ಸಾಫ್ಟ್ ಸಿಲ್ಕ್ ಅಲ್ಲಿ ಬ್ರೊಕೆಡ್, ಈ ಹೆವಿ ಸ್ಯಾರೀಸ್ ಎಲ್ಲ ಉಟ್ಕೊಳ್ಳೋ ಬದಲು ನಮ್ಗೆ ಸಾಫ್ಟ್ ಆಗಿರ್ಬೇಕು, ಉಟ್ಕೊಂಡ್ರೆ ಒಂಥರ ಉಟ್ಕೊಂಡಿರೋ ತರ ಫೀಲ್ ಆಗ್ಬೇಕು, ಆರಾಮ್ ಇರ್ಬೇಕು ಅಂದ್ರೆ ಸಾಫ್ಟ್ ಸಿಲ್ಕ್ ಹೋಗ್ಬೋದು.
ಇದು ಸಾಫ್ಟ್ ಸಿಲ್ಕ್ ಹೋಗ್ಬೋದು.
ಅಂಡ್ ಅದ್ರಲ್ಲೂ ಬ್ರೊಕೆಡ್ ಗ್ರ್ಯಾಂಡ್ ಲುಕ್ ಇದೆ. ಸೊ 8,000 it's worth. ಅದೇ ಟೈಪ್ ಇದೆಲ್ಲ. ಇವ್ರ ಹತ್ರ ಇರುವಂತಹ ಸ್ಯಾರೀಸ್ ಕಲೆಕ್ಷನ್ಸ್ ನ ನೋಡಿ ನೋಡಿ ಸಾಕಾಯ್ತು. ಇವ್ರ ಹತ್ರ ಇರುವಂತಹ ಸ್ಯಾರಿ ಕಲೆಕ್ಷನ್ಸ್ ನ ನೋಡೋದಕ್ಕೆ ಒಂದಿನ ಮಾತ್ರ ಸಾಕಾಗೋದಿಲ್ಲ. ಕಡಿಮೆ ಬೆಲೆಯಲ್ಲಿ ಉತ್ತಮವಾದ ರೇಷ್ಮೆ ಸೀರೆಗಳು ಬೇಕಾಗಿದ್ರೆ ರಾಜಮ್ಮ ಹ್ಯಾಂಡ್ಲೂಮ್ಸ್, ಕೋಡಿಯಾಲ ಗ್ರಾಮ, ಮಂಡ್ಯ ಜಿಲ್ಲೆಗೆ ಮಸ್ಟ್ ವಿಸಿಟ್ ಮಾಡಿ. ಒಂದಲ್ಲ ನೀವು ಎರಡು ಮೂರಾದ್ರೂ ತಗೊಂಡೇ ತಗೊಳ್ತೀರಾ. ಸೊ ನಿಮ್ಗೆ ನೇರವಾಗಿ ಭೇಟಿ ನೀಡಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಅವರ ಒಂದು ಫೋನ್ ನಂಬರ್ಗೆ ಕಾಲ್ ಮಾಡಬಹುದು ಅಥವಾ ವಾಟ್ಸಪ್ ಮುಖಾಂತರ ಕೂಡ ಸಂಪರ್ಕಿಸಬಹುದು. ಆನ್ಲೈನ್ ವ್ಯವಸ್ಥೆ ಕೂಡ, ಆನ್ಲೈನ್ ಸರ್ವಿಸ್ ಕೂಡ ಇವರು ಪ್ರೊವೈಡ್ ಮಾಡ್ತಾರೆ. So thank you.